ಎಲ್ರಿಗೂ ನಮಸ್ಕಾರ. ಎಲ್ಲ ಟಿ ಇ ಟಿ ಎಕ್ಸಾಮ್ನ ಪಾಸ್ ಮಾಡಿರ್ತೀರ. ಇನ್ನು next G P S T R ಮತ್ತು H S T R ಕಾಲ್ ಆಗುತ್ತೆ. ಹಾಗಾಗಿ H S T R G P S T ಆರ್ಗೋಸ್ಕರ ಒಂದು ಆರರಿಂದ ಹನ್ನೆರಡನೇ ತರಗತಿಯ ಪುಸ್ತಕಗಳಲ್ಲಿ ಬರುವಂತಹ ಮಾಹಿತಿಯ ಒಂದು ಚರ್ಚೆಯನ್ನು ಮಾಡ್ತಾ ಹೋಗೋಣ ಮುಂದೆ. ಎಲ್ಲ ನಮ್ಮ chikku channel ವೀಕ್ಷಕರಿಗೆ ಸ್ವಾಗತವನ್ನು ಹೇಳ್ತಾ, ಜಿಯೋಗ್ರಫಿನಲ್ಲಿ ಅಂದರೆ ಭೂಗೋಳಶಾಸ್ತ್ರದಲ್ಲಿ ಪ್ರಥಮ ಪಿ ಯು ಸಿ ಮೊದಲ ಪಾಠದ ಬಗ್ಗೆ ಇಂದು ಚರ್ಚಿಸೋಣ. ಮೊದಲನೇ ಪಾಠದಲ್ಲಿ ಬರುವಂಥದ್ದು ಅಧ್ಯಾಯ ಒಂದರಲ್ಲಿ ಭೂಗೋಳಶಾಸ್ತ್ರದ ಅರ್ಥ ಮತ್ತು ವ್ಯಾಪ್ತಿ. ತುಂಬ ಉಪಯುಕ್ತವಾದಂತಹ ಮಾಹಿತಿಗಳು. ನಮ್ಮ ಚಾನಲ್ನ ಲೈಕ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಇಂದಿನ ಕ್ಲಾಸ್ ಬಗ್ಗೆ ಮಾತಾಡ್ತಾ ಹೋಗೋಣ. ಭೂಗೋಳಶಾಸ್ತ್ರದ ಅರ್ಥ ಮತ್ತು ವ್ಯಾಪ್ತಿ ಬಗ್ಗೆ ತಿಳಿತಾ ಹೋಗೋಣ. ಅರ್ಥವನ್ನು ನೋಡೋದಾದರೆ, ಭೂಗೋಳಶಾಸ್ತ್ರವನ್ನು ಭೂಮಿಯ ವಿಜ್ಞಾನ ಮತ್ತು ಮಾನವನ ವಾಸಸ್ಥಾನದ ಅಧ್ಯಯನ ಅಂತ ಕರೀತಾರೆ. ಇಲ್ಲಿ ಭೂಮೇಲ್ಮೈನ ಪ್ರಾಕೃತಿಕ ಲಕ್ಷಣಗಳಾಗಿರ್ಬೋದು, ವಾಯುಗುಣ, ಮಣ್ಣು, ಸಸ್ಯವರ್ಗ, ಜನಸಂಖ್ಯೆ, ಮಾನವನ ಚಟುವಟಿಕೆಗಳು ಇವೆಲ್ಲವನ್ನ ಇಲ್ಲಿ ವಿವರ ವಿವರಿಸಲಾಗುತ್ತೆ. ಜಿಯೋಗ್ರಫಿ ಅನ್ನೋದು ಗ್ರೀಕ್ ಭಾಷೆಯ ಜಿಯೋ ಮತ್ತು ಗ್ರಫೋಸ್ ಪದಗಳಿಂದ ಬಂದಿದೆ. ಜಿಯೋ ಎಂದರೆ ಭೂಮಿ, ಗ್ರಫೋಸ್ ಅಂದರೆ ಅಧ್ಯಯನ ಅಥವಾ ವಿವರಣೆ ಅನ್ನೋ ಅರ್ಥವನ್ನು ನೋಡ್ಬೋದು. ಭೂ ಮೇಲ್ಮೈಯು ಭೂಮಿಯ ಕವಚದಲ್ಲಿನ ಮೇಲ್ಭಾಗದ ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನಗಳು, ಜಲಭಾಗಗಳು, ಸರೋವರಗಳು, ನದಿಗಳು, ಸಮುದ್ರ, ಸಾಗರಗಳು, ವಾಯುಮಂಡಲ, ಜೀವಗೋಳಗಳನ್ನ ಒಳಗೊಂಡಿರುವಂಥದ್ದು ಅಂತಲೇ ಹೇಳ್ಬೋದು. ಇಲ್ಲಿ ಮಾನವನ ವಾಸಸ್ಥಾನ, ಮಾನವನ ಪರಿಸರದ ಒಂದು ಕೊಡುಗೆಯಾಗಿದೆ ಇದು ಭೂಮಿ. ಮಾನವನು ತಾನು ಜೀವಿಸಲು ಭೂಮಿಯ ನೈಸರ್ಗಿಕ ಸಂಪನ್ಮೂಲಗಳಾದಂತಹ ನೆಲ, ಜಲ, ವಾಯು, ಅರಣ್ಯಗಳು, ಪ್ರಾಣಿಗಳು, ಖನಿಜಗಳು, ಇತರೆ ಅನೇಕ ವಸ್ತುಗಳನ್ನ ಬಳಸ್ತಾನೆ. ಆಧುನಿಕ ಭೂಗೋಳಶಾಸ್ತ್ರವು ಭೂಮಿ ಮತ್ತು ಅದರ ನಿವಾಸಿಗಳ ಬಗ್ಗೆ ತಿಳಿಸುತ್ತದೆ. ಇದು ಭೂಮಿಯ ಮೇಲ್ಮೈಯಲ್ಲಾಗುವ ಬದಲಾವಣೆಯ ಅಂಶಗಳು ಮತ್ತು ಕಾರ್ಯವಿಧಾನ, ಅವುಗಳ ಪರಸ್ಪರ ಸಂಬಂಧ ಮತ್ತು ಅವುಗಳ ಪ್ರಾದೇಶಿಕ ವ್ಯವಸ್ಥೆ ಬಗ್ಗೆ ಅಧ್ಯಯನವನ್ನು ಮಾಡಲಾಗುತ್ತೆ. ಇನ್ನು ಭೂ ಭೂಗೋಳಶಾಸ್ತ್ರದ ವ್ಯಾಪ್ತಿಯನ್ನು ನೋಡೋದಾದರೆ, ಭೂಗೋಳಶಾಸ್ತ್ರವು ಮನುಕುಲದಷ್ಟೇ ಹಳೆಯದಾಗಿದೆ. ಇದು ತತ್ವಜ್ಞಾನಿಗಳು, ವಿದ್ವಾಂಸರು, ಪರಿಣಿತರು ಬಹಳ ಹಿಂದಿನಿಂದಲೂ ತಿಳಿದಿರುವಂತಹ ಒಂದು ವಿಜ್ಞಾನದ ವಿಷಯ. ಭೂಗೋಳಶಾಸ್ತ್ರವನ್ನು ಎಲ್ಲ ವಿಜ್ಞಾನಗಳ ಮಾತೃ ಎಂದು ಕರೀತಾರೆ. ಪ್ರಾರಂಭದಲ್ಲಿ ಇದರ ಅಧ್ಯಯನ ಕ್ಷೇತ್ರ ಭೂಮಿಗೆ ಸಂಬಂಧಿಸಿದ ಕೆಲವೇ ಅಂಶಗಳು ಮತ್ತು ಮಾಹಿತಿಗಳನ್ನ ಒಳಗೊಂಡಿತ್ತು. ಅಂದರೆ ಸುಮಾರು ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದ ಅವಧಿಯ ಒಂದು ಭೂಗೋಳಶಾಸ್ತ್ರದ ಅಧ್ಯಯನ ಕ್ಷೇತ್ರ ಏನಾಗುತ್ತೆ, ಇತರೆ ವಿಷಯಗಳೊಂದಿಗೆ ಸಹ ಸಂಬಂಧವನ್ನು ಹೊಂದಿರುವಂಥದ್ದು.
ಇತ್ತೀಚಿನ ವರ್ಷಗಳಲ್ಲಿ ಆಧುನಿಕ ಭೌಗೋಳಿಕ ಸಂಶೋಧನೆಗಳು, ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಭಿವೃದ್ಧಿ ಭೂಗೋಳ ಅಧ್ಯಯನ ವಸ್ತುವಿನಲ್ಲಿ ಶೀಘ್ರ ಬದಲಾವಣೆಗೆ ಒಂದು ಸಹಾಯವನ್ನು ಮಾಡುವಂಥದ್ದು. ಆಧುನಿಕ ಭೂಗೋಳಶಾಸ್ತ್ರ ಅಂತರ ವಿಷಯ ಅಧ್ಯಯನ ವಸ್ತುವಾಗಿ ಅಭಿವೃದ್ಧಿಗೊಂಡಿದ್ದು, ಇದು ಪ್ರಾಕೃತಿಕ ಮತ್ತು ಸಾಮಾಜಿಕ ವಿಜ್ಞಾನಗಳೊಡನೆ ಪ್ರಮುಖ ಒಂದು ಕೊಂಡಿಯಾಗಿರುವಂಥದ್ದನ್ನ ನೋಡ್ಬೋದು. ಇನ್ನು ಅಧ್ಯಯನದ ಗುರಿ, ಉದ್ದೇಶ ಪ್ರಾಕೃತಿಕ ಸಾಂಸ್ಕೃತಿಕ ಪರಿಸರದೊಡನೆ ಹೊಂದಾಣಿಕೆಯನ್ನು ಅರ್ಥ ಮಾಡಿಕೊಳ್ಳುವಂಥದ್ದೇ ಭೂಗೋಳಶಾಸ್ತ್ರದ ವ್ಯಾಪ್ತಿಯಾಗಿದೆ. ಇನ್ನು ಸಮಗ್ರ ಅಧ್ಯಯನವಾಗಿ ಭೂಗೋಳಶಾಸ್ತ್ರವನ್ನು ನಾವು ಅಧ್ಯಯನವಾಗಿ ಮಾಡ್ತೀವಿ. ನಾವು ಭೂಗೋಳಶಾಸ್ತ್ರ ಒಂದು ಸಿದ್ಧಾಂತ ಸಮನ್ವಯ ಅಧ್ಯಯನವಾಗಿದೆ. ಇದು ಇತರೆ ವಿಷಯಗಳೊಂದಿಗೆ ಸಂಪರ್ಕವನ್ನು ಕಲಿಸು ಕಲ್ಪಿಸುವಂತಹ ವಿಷಯವೆಂದು ಪರಿಗಣಿಸಲಾಗಿದೆ. ಭೂಗೋಳಶಾಸ್ತ್ರದ ಸಮಗ್ರ ಅಧ್ಯಯನ ಭೌತಿಕ ಸಾಮಾಜಿಕ ವಿಜ್ಞಾನಗಳ ನಡುವಿನ ಕೊಂಡಿಯಾಗಿದೆ. ಆಧುನಿಕ ಭೂಗೋಳಶಾಸ್ತ್ರವು ಮಾನವನ ಪ್ರಾಕೃತಿಕ, ಜೈವಿಕ ಮತ್ತು ಸಾಂಸ್ಕೃತಿಕ ಪರಿಸರಗಳ ನಡುವೆ ಅಂದರೆ ಸಾಂಸ್ಕೃತಿಕ ಪರಿಸರಗಳ ಪರಿಸರಗಳ ಕಡೆಗೆ ಕೇಂದ್ರೀಕರಿಸು ಕೇಂದ್ರೀಕರಿಸುವುದರೊಂದಿಗೆ ಮಾನವನ ಚಟುವಟಿಕೆಗಳು ಮತ್ತು ಪರಿಸರದ ನಡುವೆ ಇರುವ ಪರಸ್ಪರ ಸಂಬಂಧದ ಕಡೆಗೂ ಗಮನವನ್ನು ಹರಿಸುವಂಥದ್ದು. ಇನ್ನು ಪ್ರಾಕೃತಿಕ ಭೂಗೋಳಶಾಸ್ತ್ರವು ಭೌತಿಕ ವಿಜ್ಞಾನಗಳೊಡನೆ ಅನ್ಯ ಅನ್ಯೋನ್ಯ ಸಂಬಂಧವನ್ನು ಹೊಂದಿದೆ. ಇದು ಭೂಗರ್ಭಶಾಸ್ತ್ರ, ಹವಾಮಾನಶಾಸ್ತ್ರ, ಜಲಶಾಸ್ತ್ರ, ಮಣ್ಣಿನ ವಿಜ್ಞಾನಗಳೊಡನೆ ಅತ್ಯಂತ ನಿಕಟ ಸಂಬಂಧವನ್ನು ಹೊಂದಿದೆ. ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರಗಳೊಡನೆ ಸಂಬಂಧ ಹೊಂದಿದೆ. ಖಗೋಳ ಭೂಗೋಳ ಖಗೋಳ ಭೂಗೋಳಶಾಸ್ತ್ರವು ಆಕಾಶಕಾಯಗಳಿಗೆ ಸಂಬಂಧಿಸಿದ್ದಾಗಿದೆ. ಬ್ರಹ್ಮಾಂಡ, ಸೌರವ್ಯೂಹ, ನಕ್ಷತ್ರಗಳು, ಗ್ರಹಗಳು, ಉಪಗ್ರಹಗಳ ಅಧ್ಯಯನವಾಗಿದೆ. ಗಣಿತ ಭೂಗೋಳಶಾಸ್ತ್ರ ಶಾಸ್ತ್ರವು ಅಕ್ಷಾಂಶಗಳು, ರೇಖಾಂಶಗಳು ಮತ್ತು ಆಕಾರ, ಭೂಮಿಯ ಆಕಾರ, ಗಾತ್ರ, ನಕ್ಷಾ ರಚನೆ, ಸಂಖ್ಯಾತ್ಮಕ ತಂತ್ರಗಳ ಬಗ್ಗೆ ತುಂಬ ಸಹಾಯಕವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಭೂಗೋಳಶಾಸ್ತ್ರ ಸಾಮಾಜಿಕ ವಿಜ್ಞಾನಗಳೊಡನೆಯೂ ಸಹ ಸಂಬಂಧವನ್ನು ಹೊಂದಿದ್ದು ಅರ್ಥಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ವಾಣಿಜ್ಯಶಾಸ್ತ್ರ ಇವುಗಳೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿದೆ. ಇನ್ನು ಇದರ ಒಂದು ಪ್ರಮುಖವಾಗಿ ಭೂಗೋಳಶಾಸ್ತ್ರದ ಶಾಖೆಗಳನ್ನ ನೋಡೋದಾದರೆ, ಭೂಮಿಯ ಮೇಲಿನ ಚಲನಾತ್ಮಕ ಪ್ರಾದೇಶಿಕ ಹರಿವನ್ನು ಸ್ಪಷ್ಟವಾಗಿ ತಿಳಿಯಲು ಭೂಗೋಳಶಾಸ್ತ್ರ ಒಂದೇ ಪ್ರಾಕೃತಿಕ ಮತ್ತು ಸಾಮಾಜಿಕ ವಿಜ್ಞಾನಗಳಿಗೆ ಅಧ್ಯಯನ ವೇದಿಕೆಯಾಗಿದೆ. ಇದು ಅಂತರ್ವಿಷಯ ವಿಜ್ಞಾನವಾಗಿ ಹಲವಾರು ಶಾಖೆಗಳನ್ನ ಒಳಗೊಂಡಿದೆ. ಕ್ರ ಕ್ರಮವಾದ ನಿರೂಪಣೆಯ ಆಧಾರದಿಂದ ಭೂಗೋಳಶಾಸ್ತ್ರವನ್ನು ಎರಡು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಪ್ರಾಕೃತಿಕ ಭೂಗೋಳಶಾಸ್ತ್ರ, ಮಾನವ ಭೂಗೋಳಶಾಸ್ತ್ರ ಅಂತ. ಪ್ರಾಕೃತಿಕ ಭೂಗೋಳಶಾಸ್ತ್ರ ಅಂದರೆ ಪ್ರಾಕೃತಿಕ ಪರಿಸರದ ಬಗ್ಗೆ ತಿಳಿಸುತ್ತೆ.
ಸ್ವಾಭಾವಿಕವಾಗಿ ನಿರ್ಮಾಣವಾಗಿರುವ ಭೂಮಿಯ ಪ್ರಾಕೃತಿಕ ಅಂಶಗಳನ್ನ ತಿಳಿಸುತ್ತೆ. ಇದರ ಅಧ್ಯಯನ ಪ್ರಮುಖ ಭಾಗಗಳೆಂದರೆ ಭೂರಚನಾಶಾಸ್ತ್ರ, ಭೂಮಿ, ಭೂಮಿಯ ಲಕ್ಷಣಗಳು, ಸ್ವರೂಪಗಳು, ವಾಯುಗುಣಶಾಸ್ತ್ರ, ವಾಯುಗುಣ, ವಾಯುಮಂಡಲದ ಪರಿಸ್ಥಿತಿ, ವಾಯುಗುಣದ ಬದಲಾವಣೆ, ಹವಾಮಾನಶಾಸ್ತ್ರ, ಹವಾಮಾನಶಾಸ್ತ್ರದ ಪರಿಸ್ಥಿತಿಗಳು ಬದಲಾವಣೆ ಆಗಿರ್ಬೋದು, ಹಾಗೆ ಸಾಗರಶಾಸ್ತ್ರ, ಸಮುದ್ರಗಳು, ಮಹಾಸಾಗರಗಳು, ಸಾಗರ ತಳದ ಭೂಸ್ವರೂಪ ಆಗಿರ್ಬೋದು, ಸಾಗರದ ನೀರಿನ ಲಕ್ಷಣಗಳ ಬಗ್ಗೆ, ಸಾಗರ ನೀರಿನ ಚಲನೆಗಳ ಬಗ್ಗೆ ತಿಳಿಸುತ್ತೆ. ಇನ್ನು ಮಣ್ಣಿನ ಭೂಗೋಳಶಾಸ್ತ್ರವನ್ನು ನೋಡೋದಾದರೆ ಭೂಮಿಯ ಮೇಲಿನ ಮಣ್ಣುಗಳ ರಚನೆ ಮತ್ತು ಹಂಚಿಕೆ, ಪೆಡಾಲಜಿ, ಇದು ಪ್ರಾಕೃತಿಕ ಪರಿಸರದ ಮಣ್ಣಿನ ಒಂದು ಅಧ್ಯಯನವಾಗಿರುವಂಥದ್ದು. ಮಣ್ಣಿನ ಅಧ್ಯಯನ ಮಾಡೋದಕ್ಕೆ ಏನಂತಾರೆ? ಪೆಡಾಲಜಿ ಅಂತ ಕರೀತಾರೆ. ಇನ್ನು ಮಾನವ ಭೂಗೋಳಶಾಸ್ತ್ರವನ್ನು ನೋಡೋದಾದರೆ ಇದು ಮಾನವ ಮತ್ತು ಆತನ ಚಟುವಟಿಕೆಗಳನ್ನ ತಿಳಿಸುವುದಲ್ಲದೆ ನಿರ್ದಿಷ್ಟವಾಗಿ ಸಾಂಸ್ಕೃತಿಕ ಪರಿಸರದ ಅಂಶಗಳು ಅಥವಾ ಮಾನವ ನಿರ್ಮಿತ ಲಕ್ಷಣಗಳನ್ನ ಬಿಂಬಿಸುತ್ತೆ. ಇವುಗಳಲ್ಲಿ ಪ್ರಮುಖವಾದಂದರೆ ಸಂಸ್ಕೃತಿ, ಸಮಾಜ, ಕೃಷಿ, ಗಣಿಗಾರಿಕೆ, ಕೈಗಾರಿಕೆ, ಸಾರಿಗೆ, ಪ್ರವಾಸೋದ್ಯಮ, ವ್ಯಾಪಾರ, ಜನಸಂಖ್ಯೆ, ಗಾತ್ರ ಇತ್ಯಾದಿಗಳ ಬಗ್ಗೆ ತಿಳಿಸುವಂಥದ್ದು. ಇನ್ನು ಸಾಂಸ್ಕೃತಿಕ ಭೂಗೋಳಶಾಸ್ತ್ರ, ಇತಿಹಾಸ ಭೂಗೋಳಶಾಸ್ತ್ರ, ರಾಜಕೀಯ, ಕೃಷಿ, ಆರ್ಥಿಕ, ಕೈಗಾರಿಕಾ, ಸಾರಿಗೆ ಹೀಗೆ ಅನೇಕವಾಗಿ ವಿಭಜನೆಗೊಂಡಿದೆ. ಭೂಗೋಳಶಾಸ್ತ್ರದ ಶಾಖೆಗಳನ್ನ ಪ್ರಮುಖವಾಗಿ ನಾನು ಆಗಲೇ ಹೇಳ್ದಂಗೆ ಎರಡು, ಪ್ರಾಕೃತಿಕ ಭೂಗೋಳಶಾಸ್ತ್ರ, ಮಾನವ ಭೂಗೋಳಶಾಸ್ತ್ರ. ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲೂ ಬರೆಯುವಂಥದ್ದು ಭೂರಚನಾಶಾಸ್ತ್ರ ಆಗಿರ್ಬೋದು, ವಾಯುಗುಣಶಾಸ್ತ್ರ, ಸಾಗರ ಮತ್ತು ಮಣ್ಣಿನ ಭೂಗೋಳಶಾಸ್ತ್ರ ಬರುತ್ತೆ. ಇನ್ನು ಮಾನವ ಭೂಗೋಳಶಾಸ್ತ್ರದಲ್ಲಿ ಜನಸಂಖ್ಯೆ, ಸಾಂಸ್ಕೃತಿಕ, ಇತಿಹಾಸ, ರಾಜಿಕ ರಾಜಕೀಯ, ಕೃಷಿ, ಆರ್ಥಿಕ, ಕೈಗಾರಿಕೆ, ಸಾಗರಿ ಸಾಗರ ಸಾರಿ ಸಾರಿಗೆ ಭೂಗೋಳಶಾಸ್ತ್ರ ಅಂತ ಹಿಂಗೆ ವಿಂಗಡಣೆ ಮಾಡಲಾಗಿದೆ. ಇನ್ನು ಜೀವ ಭೂಗೋಳಶಾಸ್ತ್ರವನ್ನು ನೋಡೋದಾದರೆ ಇಲ್ಲಿ ಸಸ್ಯ ಭೂಗೋಳಶಾಸ್ತ್ರ ಬರುತ್ತೆ, ಇನ್ನು ಪ್ರಾಣಿ ಭೂಗೋಳಶಾಸ್ತ್ರ ಅಂತ ಇಲ್ಲಿ ಎರಡು ವಿಂಗಡಣೆಯನ್ನು ಮಾಡಲಾಗುತ್ತೆ. ಇನ್ನು ಜೀವ ಭೂಗೋಳಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳೋದಾದರೆ ಭೂಮಿಯ ಜೀವಿಗಳ ಬಗ್ಗೆ ಇದು ಅಭ್ಯಸಿಸುತ್ತೆ. ಸಸ್ಯ ಭೂಗೋಳಶಾಸ್ತ್ರ ಸ್ವಾಭಾವಿಕ ಸಸ್ಯವರ್ಗ, ಅರಣ್ಯ, ಹುಲ್ಲುಗಾವಲು ಮುಂತಾದವುಗಳ ಹಂಚಿಕೆಯನ್ನು ತಿಳಿಸುತ್ತೆ. ಪ್ರಾಣಿ ಭೂಗೋಳಶಾಸ್ತ್ರ ಭೂಮಿಯ ಮೇಲಿನ ಪ್ರಾಣಿ ಸಂಪತ್ತಿನ ಹಂಚಿಕೆಯನ್ನು ತಿಳಿಸುವ ಅಧ್ಯಯನ. ಹೊಸದಾಗಿ ಸೇರ್ಪಡೆಗೊಂಡ ಶಾಖೆಗಳಾಗಿವೆ. ಇದಲ್ಲದೆ ಇತರೆ ಅನೇಕ ಶಾಖೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಪರಿಚಯಿಸಲಾಗಿದೆ. ಇನ್ನು ಪ್ರಾಕೃತಿಕ ಭೂಗೋಳಶಾಸ್ತ್ರದ ಒಂದು ಮಹತ್ವತೆಯನ್ನು ನೋಡೋದಾದರೆ ಇದು ಪ್ರಮುಖ ಒಂದು ಶಾಖೆಯಾಗಿದ್ದು ಭೂಮಿಯ ಮೇಲಿನ ನೆಲ, ಗಾಳಿ, ಜಲ ಜಲವನ್ನೊಳಗೊಂಡಂತೆ ಪ್ರಾಕೃತಿಕ ಲಕ್ಷಣಗಳನ್ನ ತಿಳಿಸುತ್ತೆ. ಒಂದು ವಿಶೇಷ ಅಧ್ಯಯನವಾಗಿದೆ. ಪರಿಸರ, ಪ್ರಾಕೃತಿಕ ಪರಿಸರ ಮಾನವ ನಡುವಿನ ಸಂಬಂಧವನ್ನು ತಿಳಿಸುತ್ತೆ. ಇದು ಪ್ರಾಕೃತಿಕ ಅಂಶಗಳಾದ ಭೂಮಿ, ಭೂಭಾಗಗಳು, ಪದರಗಳು, ವಾಯುಮಂಡಲದ ಘಟಕಾಂಶಗಳು, ವಾಯುಮಂಡಲದ ಸಂಯೋಜನೆ, ರಚನೆ, ಸಾಗರ ಭೂ ಭೂಸ್ವರೂಪಗಳು, ಸಾಗರ ನೀರಿನ ಚಲನೆ, ಮಣ್ಣಿನ ರಚನೆ ಎಂಬಿತ್ಯಾದಿಗಳ ಮೇಲೆ ಒತ್ತನ್ನು ನೀಡುವಂಥದ್ದು.
ಹೀಗೆ ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ನೀವು ಪ್ರಥಮ ಪಿ ಯು ಸಿ ಜಿಯೋಗ್ರಫಿ ಮೊದಲನೇ ಅಧ್ಯಾಯದಲ್ಲಿ ನಾನು ಕೆಲವೊಂದು ವಿಚಾರಗಳನ್ನ ತಿಳಿಸ್ಕೊಟ್ಟೆ. ನನ್ನ ಮುಂದಿನ ತರಗತಿಗಳಲ್ಲಿ H S T R G P ಟಿಗೆ ಸಂಬಂಧಪಟ್ಟಂತೆ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ಪುಸ್ತಕಗಳು ತುಂಬ ಪ್ರಮುಖವಾಗಿರುತ್ತೆ. ಇಲ್ಲಿನ ಅಂಶಗಳನ್ನ ನಾನು ಹಂಚ್ಕೋತಾ ಹೋಗ್ತೀನಿ. ನಿಮಗೂ ಸಹ ಬೇರೆ ಬೇರೆ ಕೆಲಸದಲ್ಲಿರೋರಿಗೆ ನಾನು ಹೇಳೋ ಮಾಹಿತಿಗಳು ಅಂದರೆ ಪೇಜ್ ವೈಸು ಪ್ರತಿಯೊಂದು ನೀವು ನಾನು ಹೇಳಿರೋ ವಿಚಾರಗಳು ಟೆಕ್ಸ್ಟ್ ಬುಕ್ಕಲ್ಲಿ ಏನಿದೆಯೋ ಅದೇ ವಿಚಾರಗಳನ್ನ ನಾನು ಹೇಳ್ತಾ ಇದ್ದೀನಿ. ನೀವು ಮತ್ತೆ ಓದುವ ಅವಶ್ಯಕತೆ ಇಲ್ಲ. ಹಾಗಾಗಿ ಮುಂದಿನ ವಿಡಿಯೋಗಳಿಗೆ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಂದಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಪ್ರಥಮ ಪಿ ಯು ಸಿ ಜಿಯೋಗ್ರಫಿಯ ಎರಡನೇ ಅಧ್ಯಾಯದೊಂದಿಗೆ ನಿಮ್ಮ ನಿಮ್ಮ ಎರಡನೇ ಅಧ್ಯಾಯದೊಂದಿಗೆ ನಾನು ವಿಡಿಯೋನ ಮಾಡ್ತೀನಿ. ನಮ್ಮ ಒಂದು ವಿಡಿಯೋಗೆ ಸಪೋರ್ಟ್ ಮಾಡಿದಂತಹ, ವೀಕ್ಷಣೆ ಮಾಡಿದಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು.